ಒಂದು ಕಪ್ ಅವಲಕ್ಕಿ ಇದ್ದರೆ ಸಾಕು, ಈ ದೋಸೆನ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಬನ್ನಿ, ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೋಡ್ತಿರ್ಬೋದು ಯಾವ ರೀತಿ ಅಂತಂದ್ಬಿಟ್ಟು ತುಂಬ ಚೆನ್ನಾಗಾಗುತ್ತೆ, ತುಂಬ ಸಾಫ್ಟ್ ಆಗುತ್ತೆ. ದಿಢೀರನೆ ಮಾಡಿಕೊಂಡು ತಿನ್ಬೋದು. ಒಂದೇ ಒಂದು ಕಪ್ ಅವಲಕ್ಕಿ ಇದ್ದರೆ ಸಾಕು. ಈ ರೀತಿ ದೋಸೆನ ನಾವು ಅಕ್ಕಿ ನೆನೆಸ್ಬೇಕಂತ ಇಲ್ಲ, ಏನೂ ಇಲ್ಲ. ಆರಾಮಾಗಿ ನಮ್ಮ ಮನೇಲೇ ಟಿಫನ್ ಬಾಕ್ಸಿಗಿರ್ಬೋದು, ಟಿಫನ್ ಬೆಳಗ್ಗೆ ಟಿಫನ್ ಮನೇಲೇ ಮಾಡುವಂಥ ಒಂದು ಬ್ರೇಕ್ಫಾಸ್ಟು ಅದು ಯಾವ ರೀತಿ ಅಂತ ನೋಡ್ಕೊಂಬರೋಣ. ದಿಢೀರಂತ ಮಾಡ್ಕೋಬೋದು, ನೆನೆಸ್ಬೇಕು, ಟೈಮ್ ತೊಗೊಳುತ್ತೆ ಅಂತ ಏನೂ ಇಲ್ಲ ಸ್ನೇಹಿತರೆ. ಆರಾಮಾಗಿ ಸ್ಮೂತಾಗಿ ಮಾಡುವಂಥ ದೋಸೆ ನೋಡ್ಕೊಂಬರೋಣ. ಜಸ್ಟ್ ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನಮ್ಮ ಕಡೆ ಕೊತ್ತಂಬರಿ ಇರಲಿಲ್ಲ, ಕೊತ್ತಂಬರಿ ಸ್ಕಿಪ್ ಮಾಡಿದೆ. ನೀವು ಬೇಕಾದರೆ ಕೊತ್ತಂಬರಿ ಹಾಕ್ಕೋಬೋದು. ಆಯಿಲ್ ತೊಗೊಂಡಿದ್ದೀನಿ ಸ್ವಲ್ಪ ದೋಸೆ ಹಾಕಲಿಕ್ಕೆ ಆಯಿಲು, ಮತ್ತು ಮೊಸರು ತೊಗೊಂಡಿದ್ದೀನಿ, ಮತ್ತು ಚಿರೋಟಿ ರವಿನ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ಚಿರೋಟಿ ರವಿನ ತೊಗೊಂಡಿದ್ದೀನಿ. ಇದು ಇಷ್ಟೇ ಸಾಕು ಸ್ನೇಹಿತರೆ. ಏನೆಲ್ಲ ಒಂದು ಎಷ್ಟೆಲ್ಲ ರುಚಿಕರವಾದ ಒಂದು ದೋಸೆನ ಮಾಡ್ಕೋಬೋದು. ಇಲ್ಲಿ ಅವಲಕ್ಕಿನ ನೆನೆಸಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ, ನೋಡ್ತಿರ್ಬೋದು. ನೆನೆಸ್ಬಿಟ್ಟು ಅವಲಕ್ಕಿನ ಸ್ವಲ್ಪ ಡ್ರೈ ಮಾಡ್ಕೊಂಡಿದ್ದೀನಿ. ತುಂಬ ಡ್ರೈ ಅಲ್ಲ, ನೀರಿನ ಅಂಶ ಹೋಗಬೇಕು ಆ ರೀತಿ ತೊಳ್ಕೊಂಡು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಅವಲಕ್ಕಿ 1 ಕಪ್ ಅವಲಕ್ಕಿ, 1 ಕಪ್ಪು ಚಿರೋಟಿ ರವೆ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ನಮಗೆ ಮಿಕ್ಸಿ ಜಾರಿಗೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಜೀರಿಗೆ, ಉಪ್ಪು ಇದಷ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಬಬೇಕಾಗುತ್ತೆ. ಜೊತೆಗೆ ಅವಲಕ್ಕಿ ಕೂಡ ರುಬ್ಬಬೇಕಾಗುತ್ತೆ. ಇಷ್ಟೇ ಸಿಂಪಲ್ಲು, ತುಂಬ ಚೆನ್ನಾಗಾಗುತ್ತೆ, ತುಂಬ ರುಚಿಯಾಗುತ್ತೆ. ಇದು ಸೈಡ್ಸು ಚಟ್ನಿ, ಖಾರ ಏನೂ ಬೇಡ, ಆರಾಮಾಗಿ ನಾವು ದೋಸೆನ ಮಕ್ಕಳಿಗಂತೂ ತುಂಬ ಹೇಳಿ ಮಾಡಿಸಿದ ದೋಸೆ ಅಂತಲೇ ಹೇಳ್ಬೋದು. ದಿಢೀರಂತೆ ಮಾಡುವಂಥ ದೋಸೆ ಇವತ್ತಷ್ಟನ್ನು ಹಾಕ್ಕೊಂಡು ಫೈನಲಾಗಿ ಅವಲಕ್ಕಿನ ಹಾಕ್ಕೊತಾ ಇದ್ದೀನಿ. ಅವಲಕ್ಕಿ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ತೋಸಿರುವಂಥ ಅವಲಕ್ಕಿ ನೋಡ್ತಾ ಇರ್ಬೋದು. ಈ ರೀತಿ ತೋಸಿ ತೊಗೊಂಡಿರುವಂಥ ಅವಲಕ್ಕಿ, ತೋಸಿ ಅಂದರೆ ತೊಳಿಬೇಕಾಗುತ್ತೆ ಅವಲಕ್ಕಿ, ಇಲ್ಲಿ ಸ್ವಲ್ಪ ಗಲೀಜೆಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಅದು ಕ್ಲೀನಾಗಿ ತೊಳೆದು ಸ್ವಲ್ಪ ನೀರಿನ ಅಂಶ ಹೋಗೋ ತನಕ ಬಿಟ್ಕೊಂಡು ಹಾಕ್ಕೊಂಡಿದ್ದೀನಿ. ಇದಿಷ್ಟು ಆದಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕಾಗತ್ತೆ ಸ್ನೇಹಿತರೆ. ನೀರು ಸ್ವಲ್ಪ ಹಾಕಿದ್ರೇ ತೆಳುವಾಗಿ ಈ ರೀತಿ ಆಗುತ್ತೆ, ನೋಡ್ತಾ ಇರ್ಬೋದು. ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀವಿ. ಅದು ಆದಮೇಲೆ ಒಂದು ಬೌಲ್ ತೊಗೊಂಡು ಇದಕ್ಕೆ ಚಿರೋಟಿ ರವೆ 1 ಕಪ್ ಆಗುವಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಲ್ವ, ಸೇಮ್ ಮೆಜರ್ಮೆಂಟು, 1 ಕಪ್ ಅವಲಕ್ಕಿ 1 ಕಪ್ ಚಿರೋಟಿ ರವೆ, ಜೊತೆಗೆ ಒಂದು ಸ್ವಲ್ಪ ಮೊಸರು, ನಿಮ್ಮ ಕಡೆ ಎಷ್ಟಿರುತ್ತೋ ಅಷ್ಟು ಮೊಸರನ್ನ ಹಾಕ್ಕೊಳ್ಳಿ. ಹುಳಿಗಿದ್ರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಹುಳಿ ಅಂಶ ಇಲ್ಲ ಅಂತಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು. ನಾನು ಸ್ವಲ್ಪ ಹುಳಿ ಅಂಶ ಇರೋದ್ರಿಂದ ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಈ ರೀತಿ ಕೈಲಿಂದ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಅದೇ ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡು ಮತ್ತು ಅದೇ ಒಂದು ಮೊಸರು ಬೌಲ್ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಹಾಕ್ಕೊಂಡಿದ್ದೀನಿ. ನಮಗೇನು ದೋಸೆ ಹಿಟ್ಟು ಯಾವ ರೀತಿ ಇರುತ್ತೋ ಅದಕ್ಕಿಂತ ಒಂಚೂರು ಗಟ್ಟಿಗಿದ್ದರೆ ಸಾಕಾಗುತ್ತೆ, ಅಷ್ಟೇ ಇದ್ದರೂ ಪರವಾಗಿಲ್ಲ. ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡು ಮಾಡಿದ್ರೆ ದೋಸೆ ಮಾತ್ರ ಸೂಪರಾಗಿ ಬರುತ್ತೆ, ತಿನ್ಬೇಕನ್ಸುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ಇವಾಗ ಚೆನ್ನಾಗಿ ಇನ್ನೊಂದು ಸ್ವಲ್ಪ ನೀರು ಹಿಡಿಯುತ್ತೆ. ನೀರು ಹಾಕಿಬಿಟ್ಟು ಇವಾಗ ಚೆನ್ನಾಗಿ ಕಲಿಸ್ಕೋಬೇಕು. ಅದು ಏನು ಅವಲಕ್ಕಿ ಮತ್ತು ಚಿರೋಟಿ ರವೆ ಸ್ವಲ್ಪ ಮೊಸರೆಲ್ಲ ಹಾಕಿದ್ದೀವಲ್ವ, ಚೆನ್ನಾಗಿ ಕೈ ಆಡಬೇಕಾಗತ್ತೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಚಿಟಿಕೆ ಸೋಡಾ ಹಾಕಿದರೆ ಹಾಕ್ಬೋದು, ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಬಟ್ ನಾನಿಲ್ಲಿ ಒಂದು ಚಿಟಿಕೆ ಒಂದು ಸ್ವಲ್ಪನೇ ಒಂದು ಸೋಡಾನ ಹಾಕ್ತಾಯಿದ್ದೀನಿ. ಸಾಕಾಗುತ್ತೆ, ಮೊಸರು ಹಾಕಿದ್ದೀವಲ್ವ ಆಲ್ರೆಡಿ, ಬರುತ್ತೆ ದೋಸೆ ಆರಾಮಾಗಿ ಬರುತ್ತೆ. ಒಂದು ಚಿಟಿಕೆನೂ ಹಾಕಿದೆ ನಾನು, ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ. ಸ್ವಲ್ಪ ಗಟ್ಟಿ ಅನ್ನಿಸ್ತು, ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ದೋಸೆ ಹಾಕೋದಕ್ಕೆ ಬರಬೇಕು ನಮಗೆ ಹಿಟ್ಟು, ಆ ರೀತಿ ಕಲಿಸ್ಕೋಬೇಕಾಗತ್ತೆ ಚೆನ್ನಾಗಿ. ಸ್ನೇಹಿತರು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಹಳ್ಳಿ ಸವಿ ರುಚಿ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅಪ್ಪಿ ತಪ್ಪಿಯೂ ನಿಮಗೇನಾದ್ರೂ ದೋಸೆ ಬರ್ತಿಲ್ಲ ಅಂತಂದರೆ ಒಂದು ಸ್ವಲ್ಪ ಮೈದಾ, ಇಲ್ಲ ಮೈದಾ ಬೇಡ ಅಂತಂದರೆ ಗೋಧಿ ಹಿಟ್ಟು ಹಾಕ್ಕೊಳ್ಳಿ. ಗೋಧಿ ಹಿಟ್ಟು ಇಲ್ಲ ಅಂದರೆ ಕಡಲೆಬೇಳೆ ಹಿಟ್ಟು, ಮಿರ್ಚಿ ಎಲ್ಲ ಮಾಡ್ತೀವಲ್ವ, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪನೇ ಹಾಕ್ಕೋಬೇಕಾಗುತ್ತೆ. ಅಪ್ಪಿ ತಪ್ಪಿ ನಿಮಗೆ ಈ ಒಂದು ರೆಡಿ ಮಾಡ್ಕೊಂಡಾದ್ಮೇಲೆ ದೋಸೆ ಬರ್ತಿಲ್ಲಪ್ಪ ಏನು ಮಾಡೋದು ಅಂತ ಏನಾದರೂ ಮೈಂಡಲ್ಲಿ ಬಂತು ಅಂತಂದರೆ ಸ್ವಲ್ಪ ಮೈದಾ ಬೇಡ ಅನಿಸುತ್ತೆ, ಗೋಧಿ ಹಿಟ್ಟು ಹಾಕ್ಕೊಳ್ಳಿ. ಗೋಧಿ ಹಿಟ್ಟು ಸ್ವಲ್ಪ ಕಡಲೆಬೇಳೆ ಹಿಟ್ಟು ಹಾಕ್ಕೊಂಡು ದೋಸೆ ಮಾಡೋದ್ರಿಂದ ದೋಸೆ ಮಾತ್ರ ಸೂಪರಾಗಿ ಬರುತ್ತೆ. ಬಟ್ ನಾನು ಯಾವುದೂ ಹಾಕಿಲ್ಲ, ತುಂಬ ಚೆನ್ನಾಗಿ ದೋಸೆ ಹಿಟ್ಟು ರೆಡಿಯಾಗಿತ್ತು. ಮತ್ತು ಅಷ್ಟೇ ಚೆನ್ನಾಗಿ ದೋಸೆ ಕೂಡ ಬಂತು. ನಾನಿಲ್ಲಿ ಫಸ್ಟು ಚಿಕ್ಕದು ಹಾಕಿ ನೋಡಿದೆ, ಆಮೇಲೆ ದೊಡ್ಡದಾಕಿ ಕೂಡ ನಾನಿಲ್ಲಿ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ಯಾವ ರೀತಿ ಹಿಟ್ಟು ಹಳ್ಕೊತಾ ಇದೆ ಅಂತ. ಫಸ್ಟ್ನೇ ದೋಸೆ ಅಲ್ವಾ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಚಿಕ್ಕದಾಕಿದೆ. ಆಮೇಲೆ ನಾನು ಎರಡನೇ ದೋಸೆ ದೊಡ್ಡದಾಗಿ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಓಕೆನಾ, ಈ ರೀತಿ ಬಂತು, ನೋಡ್ತಾ ಇರ್ಬೋದು. ಇದೇ ರೀತಿ ಬ್ರೆಡ್ ದೋಸೆ ಥರ ತುಂಬ ಚೆನ್ನಾಗಾಗತ್ತೆ. ಸೆಕೆಂಡ್ನೇ ದೋಸೆ ಕೂಡ ನಾನಿಲ್ಲಿ ಇಷ್ಟು ದೊಡ್ಡದಾಗಿ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ನೀಟಾಗಿ ಬರ್ತಾ ಇದೆ ದೋಸೆ. ಬಟ್ ಹುರಿ ಮಾತ್ರ ಸ್ವಲ್ಪ ಮೀಡಿಯಮ್ಮಲ್ಲಿ ನೀವು ಇಟ್ಕೊಂಡು ದೋಸೆನ ಹಾಕಬೇಕಾಗತ್ತೆ. ಯಾಕಂತಂದರೆ ಇದು ಅವಲಕ್ಕಿ ಹಾಕಿರೋದ್ರಿಂದ ಉರಿ ಫಾಸ್ಟಾಗಿದ್ದರೆ ಸೀದೋಗೋ ಚಾನ್ಸ್ ಇರುತ್ತೆ, ಅದಕ್ಕೋಸ್ಕರ. ನೋಡ್ತಿರ್ಬೋದು ಈ ರೀತಿ ಎಷ್ಟು ಚೆನ್ನಾಗಿ ಎದ್ಕೊಂಡು ಬರ್ತಾಯಿದೆ ದೋಸೆ ಅಂತ. ಈ ರೀತಿ ದೋಸೆ ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿದೆ. ನೋಡ್ತಾ ಇರ್ಬೋದು, ನೀವು ಒಮ್ಮೆ ಟ್ರೈ ಕೂಡ ಮಾಡ್ಬೋದು ಯಾವ ರೀತಿ ಬಂದಿದೆ ಅಂತ. ಯಾರಿಗೆಲ್ಲ ಇಷ್ಟ ಆಯಿತು ಈ ಒಂದು ದೋಸೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ತುಂಬ ಮಹಿಳೆಯರಿಗೆ ಮಾತ್ರ ತುಂಬ ಈಸಿ ಆಗುತ್ತೆ ಇದು ಒಂದು ರೆಸಿಪಿ ಮಾಡಲಿಕ್ಕಂತೂ ಅನುಕೂಲ ಆಗುತ್ತೆ ಅಂತ ಈ ಒಂದು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ.
ತುಂಬ ಚೆನ್ನಾಗಿ ಬರ್ತಾಯಿದೆ ದೋಸೆ ಮಾತ್ರ. ಸ್ವಲ್ಪ ಆಯಿಲ್ ಕಮ್ಮಿ ಹಾಕಿರೋದ್ರಿಂದ ನಾನು ದೋಸೆ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಿದರೆ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಆಯಿಲ್ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೇನೆ, ಅಷ್ಟೇನಿಲ್ಲ. ನೋಡ್ತಿರ್ಬೋದು ಯಾವ ರೀತಿ ಬಂದಿದೆ ದೋಸೆ ಅಂತ. ತುಂಬ ಚೆನ್ನಾಗಿ ಬಂದಿದೆ ದೋಸೆ. ಕಲರು ಗ್ರೀನು ಮತ್ತು ಬ್ರೌನ್ ಕಲರು ತುಂಬ ಚೆನ್ನಾಗಿ ಬಂದಿದೆ, ಕಲರ್ಫುಲ್ಲಾಗಿ dosa. Thank you, thank you, thank you so much ಎಲ್ರಿಗೂ. ಯಾರೆಲ್ಲ ಇಷ್ಟ ಆಯಿತು ದೋಸೆ, ನೀವು ಕೂಡ ಮಾಡ್ಕೊಂಡು ತಿನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ, ತುಂಬ ಸ್ಮೂತಾಗಿ ಬಂದಿದೆ ದೋಸೆ ಮಾತ್ರ. ಅವಲಕ್ಕಿ ದೋಸೆ, ಒಂದು ಕಪ್ ಅವಲಕ್ಕಿ ಇದ್ದರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ.